ವಾರ್ತೆಯನ್ನು ಕೇಳಿ ನರಕನು ತಾನ, ಮುರಳಳಿದ ವಾರ್ತೆಯನ್ನು ಕೇಳಿ ನರಕನು ತಾನ, ತಾಳಿ ರೋಷವ ಬಂದು ಕೇಳ್ದನಾಗ.
ನಮ್ಮವರ ಜೊತೆಯಲ್ಲಿ ಮುರಾಸುರನ ಬಂದವರಿದ್ದಾರೆ, ಅವನನ್ನು ಹಣಲವಾಯಿತು ಎಂಬ ಹಾಗೆ ಕೇಳಿದವರಿದ್ದಾರೆ. ಎಂಬಲ್ಲಿಗ ಮುಕ್ತಾಯವಲ್ಲ, ನರಕಾಸುರ ಇನ್ನು ಬದುಕಿಯೇ ಇದ್ದಾನೆ. ಕಳೆದವರನ್ನ ಮತ್ತೆ ಪಡೆಯಬೇಕು ಎಂದಾದ್ರೆ ನೇರ ಅವನಲ್ಲಿಗೆ.
ಬರುತ್ತಿರುವಂತಹ ಸಂದರ್ಭದಲ್ಲಿಯೇ ಕತ್ತಲು ಆವರಿಸಿತು.
ಹೌದು.
ಏನೆನ್ನುವ ಹಾಗೆ ಯೋಚನೆ ಮಾಡಿದಾಗ ನಮ್ಗೆ ಅರ್ಥವಾದದ್ದು ಹೀಗೆ: ಮುರಾಸುರ ಎನ್ನುವವ 6000 ಮುರ ಪಾಶಗಳಿಂದ ಬಂಧಿಸಿದ್ದಾನೆ.
ಹಾ, ಏನು? ಹಾ ಹಾ,
ಅಂದ್ರೆ ಯಾರು ಒಳಪ್ರವೇಶ ಮಾಡಬಾರದು ಅಂತ.
ಸರಿ,
ಹಾಗಿದ್ರೆ ನಾವು ಇದಕ್ಕೆಲ್ಲ ಜಗ್ಗುವವರು.
ಮತ್ತೆ
ಆ ಮುರಪಾಶವನ್ನ ಧ್ವಂಸಗೊಳಿಸ್ತೇನೆ, ಮುಂದೆ ಯಾರು ಬರ್ತಾರೆ ಅಂತ ನೋಡುವ.
ಹಾ.
ಬಿನುಗು ಮಾನವ ಕೇಳು, ಬಿನುಗು ಮಾನವ ಕೇಳು, ನಮ್ಮಳು ಸೆಣಸಿನಿ ಬದುಕವಿಯ ನಿನ್ನ ಮನೆಯ ಬರಗವ ತೊರೆ ಮೆನಿಮಿಸಿಗಿರುತ್ತ ಖಳನು.
ಆಶ್ಚರ್ಯ ಪರಮ ಆಶ್ಚರ್ಯ, ನಮ್ಮವರನ್ನ ಕಳೆದುಕೊಂಡಂತ ನೋವಿನಲ್ಲಿ ಕಾಲವನ್ನ ಕಳೆಯುವಂತ ಹೊತ್ತಿಗೆ ದ್ವೇಷಾಗ್ನಿ ಎನ್ನುವುದು ನನ್ನ ಮನದಾಳದಲ್ಲಿ ಮಾರ್ತೋರಿಸುತ್ತಾ ಇದೆ.
ಯಾಕೋ? ಹಾ ಹಾ ಹಾ, ಅದಕ್ಕೆ ಹಾ ಹ್ಮ್
ಅದೇ ಹೊತ್ತಿಗೆ ಮಾನವ ತರಳ, ಏ ಬಿಲುಗು ಮಾನವ, ನನ್ನ ಕಣ್ಣ ಮುಂದೆ ಗೋಚರಿಸಿಕೊಂಡೆಯಲ್ಲ, ನೀನ್ ಯಾರು?
ಹ್ಮ್ ಹಾ ಹಾ
ನಿನಗೂ ಈ ಪ್ರಕರಣಕ್ಕೂ ಯಾರು ಸಂಬಂಧ?
ಹಾ.
ಯಾಕೊಂದೇ ಹೇಳು.
ದೇವಲೋಕದಿಂದ ತಂದ ದಿವ್ಯ ವಸ್ತುವ ತೈಲ ತಾಂ ತಾಂ ತಗದಿನದಿ. ದೇವಲೋಕದಿಂದ ತಂದ ದಿವ್ಯ ವಸ್ತುವ, ತಂದ ದಿವ್ಯ ವಸ್ತುವ, ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವಾಯ್.
ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವ.
ದೇವಲೋಕದಿಂದ ತಿಂದ ದಿವ್ಯ ವಸ್ತುವಾಯ್,
ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವ.
ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವಾಯ್. ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವ.
ಈವರೆಗಿನ ದೋಷಗಳನ್ನು ತಿಳಿದು ತಿದ್ದಿಕೋ.
ಈವರೆಗಿನ ದೋಷಗಳನ್ನು ತಿಳಿದು ತಿದ್ದಿಕೋ.
ದೋಷವ ತಿಳಿದು ತಿದ್ದಿಕೋ. ಭಾವ ಶುದ್ಧಗೊಳಿಸಿ ನಿನ್ನ ಬಾಳ ಉಳಿಸಿಕೋ.
ಭಾವ ಶುದ್ಧಗೊಳಿಸಿ ನಿನ್ನ ಬಾಳನುಳಿಸಿಕೋ.
ಭಾವ ಶುದ್ಧಗೊಳಿಸಿ ನಿನ್ನ ಬಾಳ ಉಳಿಸಿಕೋ.
ಇವರೆಗಿನ ದೋಷಗಳನ್ನು ತಿಳಿದು ತಿದ್ದಿಕೋ.
ಭಾವ ಶುದ್ಧಿಗೊಳಿಸಿ ನಿನ್ನ ಬಾಳನುಳಿಸಿಕೋ. ದೇವಲೋಕದಿಂದ ತಂದ ದಿವ್ಯ ವಸ್ತುವಾಯ್ ಸಾವಧಾನದಿಂದ ನೀಡು ನಿಲ್ಲಿಸು ಯುದ್ಧವಾಯ್, ನಿಲ್ಲಿಸು ಯುದ್ಧವಾಯ್.
ನರಕಾಸುರ
ಸರಿ ಗಾಳಿ ಹಾಕು, ಸರಿ ಗಾಳಿ ಹಾಕು.
ಮಾತಾಡ್ಲಿಕ್ಕಿಲ್ಲ. ಓ ನರಕಾಸುರ, ಇಲ್ಲಿಯವರೆಗೆ ಬಂದಂತಹ ನಾನು ಶ್ರೀಕೃಷ್ಣ, ನನ್ನ ಹೆಂಡತಿಯ ಭಾಮೆ.
ಹ್ಮ್ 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 ಅವಳು ಅದಕ್ಕೆ ಗಾಳಿ ಹಾಕುವುದಾ?
ಹೌದು ನೋಡ, ನಮ್ಮಿಬ್ಬರು ಸಂಬಂಧ ಅಂದ್ರೆ ಹಾಗೆ.
ಹಾ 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 ಹಾ. ಭಯಂಕರ ನಿಮ್ಮ ಸಂಬಂಧ.
ಹೌದು, ಅದ್ರ ಬಗ್ಗೆ ಎಲ್ಲ ನಿನ್ ಕಲ್ಪನೆ ಇರ್ಲಿಕ್ಕಿಲ್ಲ.
ಹಾ, ಯಾಕೆ ಹೇಳು?
ಯಾಕೆಂದ್ರೆ ನಿನಗೆ ಈ ಸಂಸಾರದ ಅನುಭವಗಳೆಲ್ಲ ಕಡಿಮೆ
ಹಾ, ಇಲ್ಲಪ್ಪ, ನಿಮ್ಮ ಸಂಸಾರ ಹೇಗುಂಟು ಎನ್ನುವುದು ನನಗೆ ಗೊತ್ತುಂಟು.
ಅಲ್ವಾ?
ಆ ಹಾ,
ಹೀಗಿರುವಾಗ ಇಲ್ಲಿಯವರೆಗೆ ಬರುವುದಕ್ಕೂ ಪ್ರಬಲವಾದ ಕಾರಣ ಉಂಟು.
ಏನು?
ದೇವಲೋಕಕ್ಕೆ ಹೋಗಿ ದೇವೇಶನಿಗೆ ತೊಂದರೆಯನ್ನು ಕೊಟ್ಟು ದೇವಗತುಗೆಯನ್ನ ವಶಪಡಿಸಿಕೊಂಡದ್ದಲ್ಲದೆ ಎಲ್ಲ ರೀತಿಯ ಸುವಸ್ತುಗಳನ್ನ ದೋಚಿ ತಂದಿದ್ದೀಯಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಅವೆಲ್ಲವನ್ನೂ ಒಪ್ಪಿಸಿ ಶರಣಾಗತಿಯನ್ನ ಸೂಚಿಸು.
ಹ್ಮ್ ಆ ಹ್ಮ್ ಹೌದು. ಏನಪ್ಪ? ಹ್ಮ್ ಹ್ಮ್ ಹ್ಮ್
ಜೊತೆಗೆ ಇಲ್ಲಿಯವರೆಗೆ ಮಾಡಿದಂತಹ ಯಾವೆಲ್ಲ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳಿದ್ರೆ ನಾನು ಮನ್ನಿಸಿ ಕ್ಷಮಿಸ್ತೇನೆ, ಬದುಕುವುದಕ್ಕೆ ಅವಕಾಶವನ್ನು ಕೊಡ್ತೇನೆ.
ಹ್ಮ್ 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 ಅದಕ್ಕೆ ಅವಕಾಶವೇ ಇಲ್ಲ. ಯಾಕೆ ಕೇಳು?
ಯಾಕೆ?
ನಾವೆಲ್ಲ ಹಿರಿಯ ತಾಯಿಯ ಮಕ್ಕಳು, ಪಡೆಯಬೇಕಾದದನ್ನ ಪಡೆಯಲೇಬೇಕು ಎಂಬ ಉದ್ದೇಶದಿಂದ ದೇವಲೋಕದ ಸುವಸ್ತುವನ್ನು ಪಡೆದುಕೊಂಡು ಬಂದವರಿದ್ದೇನೆ. ಅವನೇ ಕೇಳಿದ್ರು ಬಿಟ್ಟು ಕೊಡುತ್ತ ಪ್ರಶ್ನೆ ಇಲ್ಲ. ಮಾನವನರ ಪಿಳ್ಳ ನೀನು ಕೇಳಿದ್ರು ಬಿಟ್ಟು ಕೊಡ್ತೇನ?
ಒಳ್ಳೆ ಮಾತಲ್ಲಿ ಕೊಡುವುದಿಲ್ಲ,
ಒಳ್ಳೆ ಮಾತು ಪತ್ತೆ ಆಗುವುದಿಲ್ಲ ಅಂತಲ್ಲ ಹೇಳಿದ್ರು, ಈಗ ಕೇಳುವುದಿಲ್ಲ ನಾವು.
ತೋರಿಸ್ತೇನಮ್ಮ.
ವರ್ಷದ ಕ್ರಿಯಗಾಯದಿ ಸಿರಿಯರಸ ಮೂರ್ಛಿತನಾಗಲ್ಕೆ
ಬನ್ನಿ.
ಯುದ್ಧ ಮಾಡಿ. ಏನಾಯ್ತು?
ಆಗುದಿಲ್ವೇ?
ಆಗ ನಿಮಗೆ ಎಲ್ಲಿ ಹೋದ್ರೂ ಆಗುದಿಲ್ಲ, ಇಲ್ಲಾದ್ರೂ ಯುದ್ಧ.
ಇಲ್ಲ, ಆಗ ಗಾಳಿ ಹಾಕದೆ, ಈಗ ಇದ್ದ ಜಾಗದಲ್ಲಿ ಗಾಳಿ ಹೋಗ್ಲಿಕ್ಕೆ ಸ್ಥಳ ಸಾಕಾಗುದಿಲ್ಲ.
ಸ್ವಲ್ಪ ತಲೆ ಎತ್ತಿ ಪ್ರಭು, ತಲೆ ಎತ್ತಿ.
ಆಗುದಿಲ್ವೇ?
ಬನ್ನಿ ಬನ್ನಿ ಪ್ರಭು, ನಿಮ್ಮ ಕರದಲ್ಲಿ ಆಯುಧ ಇದೆ.
ಅಲ್ಲ, ಒಂದ್ ಕೆಲಸ ಮಾಡು. ಅಲ್ಲ, ಆಗುದಿಲ್ಲ, ನನ್ನ ಹತ್ರ ಆಗುದಿಲ್ಲ. ಒಂದ್ ಕೆಲಸ ಮಾಡು, ಆ ಗರುಡನ ಕರಿ, ಮನೆಗೆ ಹೋಗುವ.
ಏನು? ಯಾಕೆ ಅದಾಗುದಿಲ್ಲ?
ಗರುಡ ಗರುಡ,
ಇಲ್ಲಿ ಏನಂತ ಇತ್ಯರ್ಥ ಆಗಲೇಬೇಕು.
ಅಯ್ಯೋ, ನಾನು ನೀವು ಹೋಗುದು ಬ್ಯಾಡ್ವೇ?
ನಾನಿದ್ದೇನೆ ಪ್ರಭು, ನನಗೆ ಅಪ್ಪಣೆಯನ್ನು ಕೊಡಿ.
ಅಯ್ಯೋ
ತರುಣಿ ಭಾಮಾದೇವಿ ಕಾಂತನ ಶರ್ಗರುವ ಕೈಗೊಂಡು ಕೂಳನಿಗೆ ಹುಂಗರಿದಳು. ಕುನ್ನಿ ಕೇಳಲ ಕುನ್ನಿ ಕೇಳಲ ಕೂಳನಿನಲ ಕೂಳನಿನಲ ನಿನ್ನ ಗಿಡುಗನು ನಾ ನಿಲ್ಲಿಸದೊಳಿಯೇನೋ ಕುನ್ನಿ.
ನೀವಿಲ್ಲಿ ಬನ್ನಿ ಬನ್ನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ನಂದು
ಅವನೇ ಕೂಡುವುದಿಲ್ಲ ಅಂತ ಮಾರಾಯ್ತಿ, ನೀನ್ ಯಾಕೆ ಒತ್ತಾಯ ಮಾಡ್ತೀಯ?
ನಿನಗೇನು ಸಮಸ್ಯೆ? ನನ್ನ ಗಂಡನ ನಾವು ನೋಡ್ಕೊಳ್ತೇವೆ.
ಪಾಪ ನಿನ್ನ ಗಂಡನಿಗೆ ಕಂಡ್ರೆ ನನಗೆ ಬೇಸರ ಆಗುವುದು.
ಯಾಕೆ
ನಿಂತ್ಕೊಳ್ಳಿಕ್ಕಾಗದ ನಿನ್ನೇ ಆಧರಿಸ್ಕೊಂಡು ನಿಂತ್ಕೊಂಡಿದ್ದಾನೆ ಪುಣ್ಯಾತ್ಮ, ಇನ್ನೆಂತ ಮಾಡ್ತಾನೆ ಅವ?
ನೀ ದಂಡ, ನೀವು ಕಟ್ಟಿಟ್ಕೊಳ್ಳಿ ಕಟ್ಟಿಟ್ಕೊಳ್ಳಿ. ನೀನು ದಂಡಪಿಂಡ,
ಗಟ್ಟಿ ಹಿಡ್ಕೊಳ್ಬೇಕಾದ ಅವ ಬೀಳ್ತಾನಂತ ನೀನ್ ಬೀಳ್ತಿ ಅಂತ.
ಅದು ನಮ್ಮಿಬ್ಬರಲ್ಲಿ ಹೊಂದಾಣಿಕೆ, ನಿನಗೇನು ಸಮಸ್ಯೆ ಇಲ್ಲಲ್ಲ?
ಇದು ಎಷ್ಟು ವರ್ಷ ಹೊಂದಾಣಿಕೆ ಏನೋ ಗೊತ್ತಿಲ್ಲ.
ಅದು ಹಾಗೆ ಮದುವೆ ಆದಲ್ಲಿಂದ ಹಾಗೆ ಒಂದು ಮದುವೆ ಆಗು ಗೊತ್ತಾಗ್ತದೆ ನಿನಗೆ.
ಈ ಹೊಂದಾಣಿಕೆ ಈ ವರ್ಷಕ್ಕೆ ಕೊನೆ ಆಗ್ತದ?
ಆ
ನೋಡೋ, ನೀನ್
ಪೂರ್ಣ ಪೂರ್ಣ ವಿಶ್ವಾಸ ತಳಿಬೇಡ.
ನೀನು ಈ ವರ್ಷಕ್ಕೆ ಕೊನೆಗೊಳಿಸಬಹುದಂತಾದ್ರೆ ಮುಂದಿನ ವರ್ಷ ಹೊಂದಾಣಿಕೆ ನಾನಿದ್ದೆ ಬಾ.
ಏ ನೋಡೋ ನೋಡೋ, ಅವ ಎಂತೆಂತೆಲ್ಲ ಹೇಳ್ತಾ, ನೀವು ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಬೇಡ.
ನೋಡಿ ಅವನು ಮಾತಾಡ್ತಿದ್ದ, ನೀವು ಮಾತಾಡ್ಬೇಕೀಗ. ನೋಡು, ನೀನು ಹೊಂದಾಣಿಕೆಗೆ ಸಿಗುದಿದ್ರು ಯಾರನ್ನಾದ್ರೂ ಬಯಸಬಹುದು. ನಾವು ಹಾಗಲ್ಲ, ನಾವು ಈ ಕ್ಷೇತ್ರ ಬಿಟ್ಟು ಎಲ್ಲಿಗೂ ಬರುವುದಿಲ್ಲ.
ನಾವು ಬಯಸುವುದಿಲ್ಲ ಅಂತಲ್ಲ, ಯಾವುದನ್ನು ಬಯಸ್ತೇವೆ, ಎಲ್ಲೂ ಇರ್ತೇವೆ, ಹೇಗೂ ಕಾಣಿಸಿಕೊಳ್ತೇವೆ, ಆ ವಿಶ್ವಾಸ ಉಂಟು. ನೀನ್ ನನ್ನ ಜೊತೆಗೆ ಬಂದ್ರೆ ನಿನಗೂ ಕಾಣಿಸ್ಕೊಳ್ಳಿಕ್ಕೆ ಅವಕಾಶ ನಾನೇ ಕೊಡ್ತೇನೆ, ತಲೆ ಬಿಸಿ ಮಾಡಬೇಡವಾ ನಾನೇ.
ಯಾರು ಅದೀಗ ಅಲ್ಲ, ಒಂದು ಯುದ್ಧ ಆಗ್ಲಿ, ಆಮೇಲೆ ತೀರ್ಮಾನ ಮಾಡುವ.
ಎಂತ?
ನೋಡು, ಧನುಷರಾದಿಗಳನ್ನು ಹಿಡಿದು ಬಂದಿದ್ದೇನೆ. ನನ್ನವರು ಸೋತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಹಿರಿ ಹಿರಿ ಹಿಗ್ಗಬೇಡ. ಕ್ಷಾತ್ರಿಯಾಣಿ ನಾನು, ಯುದ್ಧ ವಿದ್ಯೆಯನ್ನು ಕಲಿತವಳಿದ್ದೇನೆ. ನಿನ್ನ ಸೊಕ್ಕು ಮುರಿತಾರೆ ನಾನು ನಿನ್ನಲ್ಲಿ ಯುದ್ಧ.
ಯಾರು ಯಾರಲ್ಲಿ ಎಂತ ಮಾಡುವುದು?
ನೋಡಿ ನರಕನೋ ನಗುತ್ತ ಎಲ್ದರೋ ಕಳದಿತ್ತ ದಿನ್ನತ್ತ ಕಡದಿತ್ತ ತತ್ತೋಂತ ದಿಕುತಾಧಿ ದಿನ ತತ್ತೋಂತ ದಿಕುತಾದೆ ತತ್ತೋಂತ ದಿಕುತಾಧಿ ತತ್ತೋಂತ ದಿಕುತಾಧೆ. ನೋಡಿ ನರಕನೋ
ನೋಡಿ ನರಕನು ನೋಡಿ ನರಕನು,
ನೋಡಿ ನರಕನೋ, ನೋಡಿ ನರಕನೋ, ನಗುತ್ತಾಲೆಂದನೋ, ನಗುತ್ತ ಎಂದನೋ.
ನೋಡಿ ನರಕನು, ನೋಡಿ ನರಕನು, ನೋಡಿ ನರಕನು.
ನೋಡಿ ನರಕನೋ, ನೋಡಿ ನರಕನೋ, ನಗುತ್ತ ಎಂದನು, ನರಕನು ನಗುತ್ತಾ ಎಂದನು, ನರಕನು ನಗುತ್ತಾ ಎಂದನು. ನೋಡಿ ನರಕನು, ನೋಡಿ ನರಕನು, ನಗುತ್ತಲೆಂದನೋ. ಕೋಡಿ ಇಲ್ಲದೆ, ಕೋಡಿ ಇಲ್ಲದೆ ಎನ್ನೊಳು ಕಡುಗ ತೋರಿದೆ,
ಕೋಡಿ ಇಲ್ಲದೆ, ಕೋಡಿ ಇಲ್ಲದೆ ಎನ್ನೋಳು ಕಡುಗ ತೋರಿದೆ, ಎನ್ನೋಳು ಕಡುಗ ತೋರಿದೆ, ಕಡುಗ ತೋರಿದೆ.
ಕಡುಗ ತೋರಿದೆ, ಎನ್ನೊಳು ಕಡುಗ ತೋರಿದೆ, ಎನ್ನೊಳು ಕಡುಗ ತೋರಿದೆ.
ಅಬಲೆ ನಿನ್ನೋಳು ಅಮಿತ ಬಲದೊಳು, ಅಮಿತ ಬಲದೊಳು, ಅಮಿತ ಬಲದೊಳು, ಸಮರ ಸಲ್ಲದೋ ಸರಸ ಅಲ್ಲಿದೋ, ಸಮರ ಸಲ್ಲದು ಸರಸ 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 ಸಮರವಲ್ಲಿದೋ ಸರಸ ಅಲ್ಲಿದೋ, ಸಮರ ಸರಸ ಅಲ್ಲಿದು, ಸಮರವು ಸರಸ ಅಲ್ಲಿದೋ. ನೋಡಿ ನರಕನೋ ನಗುತ್ತ ಎಂದನು, ನರಕನು ನಗುತ್ತ ಎಂದನೋ. ನೋಡಿ ನರಕನು ನಗುತ್ತಾನೆಂದನು, ಕೋಡಿ ಇಲ್ಲದೆ ಕಡುಗ ತೋರಿದೆ. ನೋಡಿ ನರಕನೋ.
ಅವನಿಗೆ ಸ್ವಲ್ಪ ದೃಷ್ಟಿ ಮಂದ ಇರಬೇಕು.
ಹೌದಪ್ಪ,
ಎಷ್ಟು ಬಾರಿ ನೋಡಿದ್ದಾನೆ, ನಮಗೆ ಒಮ್ಮೆ ನೋಡಿದ್ರೆ ಕಾಣಿಸ್ತದೆ, ಇವ ಆಗಲ್ಲ.
ಯಾವ್ಯಾವ ನಮೂನೆ ಎಲ್ಲ ನೋಡ್ತಾ ಈ ಶಿಶಿ.
ಹೌದು,
ನಾವು ನೋಡ್ತಾ ಇರ್ತೇವೆ, ಆದ್ರೆ ಒಲ್ಲಲ್ಲಿ ಮೈ ಕೈ ಮುಟ್ಲಿಕ್ಕೆ ಹೋಗುದಿಲ್ಲ. ಕಳ್ಳ
ಕತ್ತರಿಸ್ತೇವೆ ಕೈಯನ್ನು ನಾವು.
ಹಾ, ಮತ್ತೆ
ಅವ ದೊಡ್ಡ ಕಳ್ಳ ಅವ.
ಮತ್ತೆ ಇವನಲ್ಲಿ ಯುದ್ಧ ಮಾಡಿ ಇವನನ್ನು ಸೋಲಿಸೋದು ಹೆಚ್ಚೊತ್ತಿಲ್ಲ, ಅರ್ಧ ಸೋತಾಯ್ತು ಇವ ಈಗಲೇ.
ಹಾ ಅಲ್ಲ, ಹಾ
ಯಾರು ನೀನು ಹಾಗೆ ಎಣಿಸುವುದೇ ಬೇಡ. ಇಂತಹ ಪ್ರಸಂಗ ಅಲ್ಲ, ಇಂಥ ಇದರ ಅಪ್ಪ ಅಂತ ಪ್ರಸಂಗ ನೀನು ಎದುರಿಗೆ ತಂದು ಹಾಕು.
ಹಾ
ಜೀವಮಾನದಲ್ಲಿ ನಾನು ಸೋಲಿಸ್ತೇನೆ ಅಂತ ಎಣಿಸ್ಕೊಂಡು ನೀನು ಬಂದ್ರೆ, ಜೀವನದಲ್ಲಿ ನೀನು ಸೋಲಿಸ್ತೇನೆ ಅಂತ ಬಂದ್ರೆ ಇಲ್ಲಿವರೆಗೆ ನಾನು ಸೋತದ್ದಿಲ್ಲ, ಇನ್ನು ಮುಂದೆ ಸೋಲುವ ಪ್ರಶ್ನೆಯು ಬರ್ಲಿಕ್ಕಿಲ್ಲ.
ಹಾ ಹಾ
ಅಲ್ಲ, ಇನ್ನು
ಸರಿ.
ಯಾಕೆ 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 ಕೇಳು,
ಸೋಲುವುದಿಲ್ಲ,
ಹಾ ಹಾ ಹೇಳಿ.
ನಾವೆಲ್ಲ ಅವಕಾಶಗಳು ಸಣ್ಣ ಅಂತ ಭಾವಿಸಿಕೊಳ್ಳುವುದಿಲ್ಲ.
ಹಾ ಹಾ
ಸಣ್ಣ ಅವಕಾಶದಲ್ಲಿ ದೊಡ್ಡದ್ದನ್ನು ತೋರಿಸಿಕೊಳ್ಳುವಂತ ದೊಡ್ಡ ವ್ಯಕ್ತಿಗಳು ನಾವು.
ಹಾ
ಪ್ರವೇಶ ಎಷ್ಟೊತ್ತಿಗೆ ಮಾಡಿದೆ ಒಂದು ಮುಖ್ಯ ಅಲ್ಲ, ಮಾಡಿದ ಪ್ರವೇಶದಲ್ಲಿ ಇರುವಷ್ಟು ಹೊತ್ತು ಯಾರ ಮುಂದೆ ಎಷ್ಟು ಕಾಣಿಸಿಕೊಂಡಿದ್ದಾರೆ ಎಂಬುದು ಮುಖ್ಯ.
ಹಾ
ಇನ್ನು ಸೋಲುವುದಿಲ್ಲ.
ಯಾಕೆ
ನೀ ಅನುಮಾನ ಮಾಡುವುದೇ ಬೇಡ, ಇನ್ನು ಸೋಲುವುದಿಲ್ಲ. ಯಾಕೆ ಹೇಳು?
ಯಾಕೆ?
ಸೋಲುವುದಕ್ಕೆ ಅವ ಇರುವುದೇ ಇಲ್ಲಲ್ಲ.
ಎಂತ ಬುದ್ಧಿವಂತರು! ಮತ್ತೆ ಈ ಬುದ್ಧಿ ಬೇರೆಯವರಿಗೆ ಯಾರಿಗೂ ಹೊಳೆಯುವುದಿಲ್ಲ, ನಿಮಗೆ ಮಾತ್ರ.
ಮತ್ತೆ
ಹೀಗೆ ನಂಜಿನ ಬುದ್ಧಿ ಅವನಿಗೆ ಇರುವುದು ಪ್ರಪಂಚದ ಇರ್ಲಿಕ್ಕಿಲ್ಲ.
ನೋಡಿ, ಅವ ಮಾತಾಡುವುದು ನೋಡಿದ್ರೆ ಉಳಿದ ರಕ್ಕಸರ ಹಾಗಲ್ಲ, ಸ್ವಲ್ಪ ಬುಡ ಗಟ್ಟಿ ಇದ್ದಾಗ ಉಂಟಿದು.
ಹಾ, ಹೌದೌದು.
ನಾವು ಬಿಡುದಿಲ್ಲ, ಹೆದರುದಿಲ್ಲ, ನಾವು ಹೆದರುದಿಲ್ಲ, ನಾವು ಹೆದರುದಿಲ್ಲ.
ನೀ ಹೆದರ್ಬೇಡ, ನಾ
ಹೆಂಗಸರು ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡ್ರ ಎರಡರಲ್ಲಿ ಒಂದು ಏನಂತ ನೋಡಿ ಸಿದ್ಧ ನಾವು.
ನೀ ಹೆದರ್ಬೇಡ, ನಾನಿದ್ದೇನೆ.
ಎಂತ ಪರಿಸ್ಥಿತಿ ಬಂತೆ, ಎಂತ ಪೆದಂಬುಚ್ಚಿ ಗಂಡನಿಗೆ ಹೆಂಡತಿ ಅದೇ ನೀನು. ಇಲ್ಲದೆ ಹೋದ್ರೆ ನಾ ಹೆದರ್ದಿಲ್ಲ, ನೀ ಹೆದರ್ಬೇಡ, ನಾ ಹಿಡ್ಕತೆ. ನಿನ್ನ ಸೀರೆ ಸೆರಗನ್ನು ಹಿಡ್ಕೊಂಡು ನಾವು ನೀ ಹೆದರ್ಬೇಡ ಅಂತ ಹೇಳುದು.
ನೀನ್ ಇದು ಬಾಯಿ ಒರೆಸ್ಕೊ, ಬಾಯಿ ಒರೆಸ್ಕೊ. ಏನ್ ಸುರ್ಸುದೇನು?
ಯಾರ ಯಾರ
ಏನ್ ಜೀವಮಾನದಲ್ಲಿ ಹೆಣ್ಮಕ್ಳನ್ನ ನೋಡ್ಲಿಲ್ಲ ಇವ?
ಹೌದಪ್ಪ.
ನೋಡುದು ನೋಡು.
ಹೆಣ್ಣು ಮಕ್ಕಳನ್ನು ಕಂಡು ಜ್ವಲ ಸುರಿಸಿಕೊಂಡಂತ ಪ್ರಕರಣ ನಮ್ದಲ್ಲ, ಹೆಚ್ಚಿರುವುದು ಅವನದ್ದೇ. ನೀನ್ ಜಾಗ್ರತೆ ಮಾಡ್ಕೋ.
ಕೈ ತೋರಿಸ್ಬೇಡ, ಕೈ ತೋರಿಸ್ಬೇಡ. ನನ್ನ ಗಂಡನ ಮೇಲೆ ಕೈ ತೋರಿಸಿದ್ರೆ ಕೈ ಕತ್ತರಿಸ್ತೇನೆ. ಏನು?
ನಿನ್ನ ಗಂಡ ಎಂತದ್ದೇ ನೋಡ್, ಕುಂಬಳಕಾಯಿ ಅವ.
ಹಾ ಹಾ ಹೌದು. ಹಾ
ನಾನು ನೋಡಿ ನಕ್ಕಿದ್ ಯಾಕೆ ಕೇಳು.
ಯಾಕೆ ಯಾಕೆ?
ಹೇಳ್ದಲ್ಲ, ಧನುರ್ಬಾಣಗಳನ್ನು ಧರಿಸಿಕೊಂಡು ನನ್ನಲ್ಲಿ ಹೋರಾಟ ಮಾಡು ಎಂಬ ಹಾಗೆ ಅದೇ ಒಬ್ಬ ಗಂಡು ಮಗ ಎದೆ ಉಬ್ಬಿಸಿ ಕೇಳುತ್ತಿದ್ರೆ ಅವ ಎದೆ ಅಡಗಿಸಿ ಬಿಡ್ತಾ ಇದ್ದೆ.
ಹಾ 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 ಹ್ಮ್
ನೀನ್ ಎದೆ ಉಬ್ಬಿಸಿಕೊಂಡು ಬಂದ್ರೆ ನಮಗ್ ಬಹಳ ಕಷ್ಟ ಆಗ್ತದೆ.
ಹ್ಮ್ ಏನು?
ಅದ್ರ ಜೊತೆಲಿ ಇನ್ನೇನು ಕೇಳು, ನಾವೆಲ್ಲ ಹೊಡಿ ಬಡಿ ಕಡಿ ಕೊಚ್ಚು ಕೊಲ್ಲು ಪೆಟ್ಟು ಕೊಡ್ಲಿಕ್ಕೆ ಹೋದ್ರೆ ಮುಷ್ಟಿ ಕಟ್ಟಿ ಬಿಟ್ರೆ ಯಾವ ಕಡೆ ಬಡಿತೇವೆ ಅಂತ ಹೇಳಲಿಕ್ಕಾಗುದಿಲ್ಲ.
ಹಾ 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 ಹಾ
ಆದ್ರಿಂದ ನಾವು ಪಡೆದಂತ ಬಡಿಗೆಯ ಪೆಟ್ಟೆನ್ನುವುದು ಯಾವ್ದಾದ್ರು ನಿನ್ನ ಅಂಗದ ಮೇಲೆ ಹೋಗಿ ಬಿತ್ತು ಅಂತ ಆದ್ರೆ ಅದರ ಪರಿಣಾಮ ಅನುಭವಿಸುವ ಆ ಗಂಡ ಪೆದಂಬುಚ್ಚಿ ಗಂಡ.
ಹಾ ಹಾ ಏ ಹೊಡಿಬೇಕು, ಕಡಿಯಬೇಕು, ಕೊಚ್ಚಬೇಕು, ಕೊಲ್ಲಬೇಕು ಅಂತಾದ್ರೆ ಅದೆಲ್ಲ ಕೈಯಿಂದ ಮಾಡುವಂಥದ್ದು.
ಆದ್ರಿಂದ ರಗಳ ಆಗುದು ಬೇಡ. ಹಾ,
ಅದರ ಮೊದಲು ನಿನ್ನ ಕೈಯ ಸ್ವಾಧೀನವನ್ನೇ ತೆಗಿತೇನೆ.
ಹಿಡಿದದ್ದು ಕೂವಸಿ ಆಟಿಕೆಯ ವಸ್ತು ಅಲ್ಲ.
ಮತ್ತೆ
ನರಕಾಸುರನ ಮುಂದೆ ಆಟ ಮಾಡುವ ಪ್ರಯತ್ನ ಮಾಡಬೇಡ. ಗಂಡೇ ಹೆದರಿ ಓಡಿದವರಿದ್ದಾರೆ.
ಹಾ
ಸಾಮಾನ್ಯ ಯಾಕಾಸಿ ಹೆಣ್ಣು ನೀನು ನಿನ್ನಿಂದ ತಾತಾಗ್ತದೆ ಬಾ.
ಸತಿ ಪುರುಷರೊಂದಾಗಿ ಸಮರದಿ ಖತಿಯೊಳೆಚ್ಚಡೆ ಕ್ಷಿತಿ ಕುಮಾರ ಕರೆಲ್ದ ತನ್ನಯ ಮನದಿ ಯೋಚಿಸುತ್ತ
ಏನಿದು?
ಬ್ರಹ್ಮ ನುಡಿ ನಿಜವಾಯ್ತು.
ಬ್ರಹ್ಮ ನುಡಿ ನಿಜವಾಯ್ತು, ಬಂದರು ಜನುಮದಾತರು.
ಯಾಕೆ
ಬಂದಿಗರು ಜನುಮದಾತರು ಎನ್ನುತ್ತಲೀಕ್ಷಿಸಿ ಸನ್ನತಿಸಿ ನುಡಿದ. ಬಂದಿರೇ ತಾಯಿ ತಂದೆಯರು, ಬಂದಿರೇ ತಾಯಿ ತಂದೆಯರು, ಬಂದಿರೇ ಲೋಕಪಾಲಕರು, ಕಂದನ ಜೀವನದ ಬಂಧನವಗರಿಸಲು ತಂದೆ ತಾಯಿಗಳಿಂದು ಒಂದುಗೂಡುತ್ತಲೇ. ಆ
ಕೃಷ್ಣ ಮುಕುಂದ ಮುರಾರೇ ಪುರವರ್ತನ ಶರಣಂ ಶರಣಂ ಶರಣಂ.
ಹ್ಮ್
ನನಗೊಂದು ಅರ್ಥವಾಗುತ್ತಾ ಇಲ್ಲ, ಯಾಕೆ ನರಕಾಸುರ ಸೋಲನ್ನ ಕಂಡ ಎಂಬ ಹಾಗೆ.
ಹ್ಮ್
ಚರಾಚರ ಪ್ರಪಂಚದಲ್ಲಿ ಯಾವ ಜೀವಿಗೂ ನಲುಗದೇ ಇದ್ದಂತಹ, ಅಡಗದೇ ಇದ್ದಂತಹ, ಬೆದರಾದಂತೆ ಇದ್ದಂತಹ ನರಕಾಸುರ ಇಂದು ತನ್ನಿಂದ ತಾನಾಗಿಯೇ ಸೋಲನ್ನ ಕಾಣುತ್ತಾ ಇದ್ದಾರೆ ಎಂದಾದ್ರೆ, ಒಂದು ಕಾಲಕ್ಕೆ ಬ್ರಹ್ಮದೇವ ಆಡಿದಂತ ಮಾತು 100ಕ್ಕೆ 100 ಸತ್ಯ ಎಂಬುದು ನಿನಗೆ ಪರಮವೇದ್ಯವಾಯಿತು ತಂದೆ.
ಹ್ಮ್
ಯಾವ ಕಾಲಕ್ಕೆ ನಿನ್ನ ತಂದೆ ತಾಯಿಗಳು ನಿನ್ನ ಕಣ್ಮುಖದಲ್ಲಿ ಕಾಣಿಸುತ್ತಾರೋ ಆವಾಗ ನಿನ್ನ ಪಾಲಿಗೆ ಸಾವು ಎನ್ನುವುದು ಬರ್ತದೆ ಎಂಬ ಹಾಗೆ ತಂದೆಯೇ, ನನಗಿಲ್ಲಿ ಆಶ್ಚರ್ಯವಾದದ್ದು.
ಹಾ
ಹುಟ್ಟಿಸಿದಂತ ಮಕ್ಕಳನ್ನ ಯಾವ ತಂದೆ ತಾಯಿಯಾದ್ರೂ ಸಹ ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ, ಕೊಲ್ಲಿಸುವುದಕ್ಕೂ ಸಾಧ್ಯ ಇಲ್ಲ.
ಹಾ ಹ್ಮ್
ಜಗತ್ತಿನಲ್ಲಿ ಕೆಟ್ಟ ಮಕ್ಕಳಾದ ಹುಟ್ಟಿಯಾರು ಕೆಟ್ಟ ತಂದೆ ತಾಯಿಗಳಿರುವುದಕ್ಕೆ ಸಾಧ್ಯ ಇಲ್ಲವಂತೆ.
ಹ್ಮ್
ಆದ್ರೆ ನನ್ನ ಜನನಕ್ಕೆ ಕಾರಣಕರ್ತರಾದ ಜನನ ಜನಕರು ಎಂಬುದು ಚೆನ್ನಾಗಿ ವೇದ್ಯವಾಯಿತು. ನೀವೇ ಹೌದಾದ್ದರಿಂದ ನಿಮ್ಮಲ್ಲಿ ಕೋರಿಕೆ ನನ್ನದು ಇಷ್ಟೇ.
ಹೇಳು.
ಯಾಕೆ ನನ್ನನ್ನು ಹುಟ್ಟಿಸಿದ್ರಿ? ಯಾಕೆ ನನ್ನ ಇಷ್ಟು ತನಕ ಬೆಳೆಸಿದ್ರಿ? ಯಾಕೆ ನನ್ನನ್ನು ಈ ರೀತಿಯಾದಂತಹ ಸಾಯುವಿಕೆಗೆ ಮನ ಮಾಡುತ್ತಾ ಇದ್ದೀರಿ? ಹೇಳಬೇಕು ತಂದೆ.
ಭರಿತ ಭಯಭಕ್ತಿಯಲ್ಲಿ ನುತಿಸುವ ನರಕನನು ಕಾಣುತ್ತ ಶ್ರೀವರಿ ಕರುಣದಿಂದಾತನ ತನುವ ತಡವರಿಸಿ ಮೆಚ್ಚಿದೆನು ತವ ಮನೋರಥವ ಕರುಣಿಸುವೆ ತ್ವದಿಚ್ಛಿತವ ನೀನು ಸುರು.
ಹೌದು ಮಗನೇ. ಮಗನೇ,
ಓ ತಂದೆ,
ನಾವ್ಯಾರು ಎನ್ನುವುದನ್ನು ಅರ್ಥವಿಸಿಕೊಳ್ಳುವುದರ ಮೂಲಕವಾಗಿ ಯಾಕೆ ಹೀಗೆ ಎನ್ನುವಂತ ಅರ್ಥವನ್ನು ಕೇಳ್ತಾ ಇದ್ದೀಯ.
ಆ ಎಲ್ಲವೂ ಡೋಲಾಯಮಾನವಾದಂತಹ ಸ್ಥಿತಿಯಲ್ಲಿ ನಾನಿದ್ದೇನೆ, ಕಾಣ್ತಾ ಇದ್ದೇನೆ.
ಹಾಗಿರುವಾಗ ಈ ನಿನ್ನ ಸೋಲಿನ ಪರಿಣಾಮ ನಾವೇ ನಿನ್ನ ತಂದೆ ತಾಯಿಗಳು ಎನ್ನುವುದು ನಿನಗೆ ಅರಿವಾಯಿತಲ್ಲ.
ಆ ಹಾ ಖಂಡಿತವಾಗಿ.
ಹಾಗಿದ್ದಾಗ ತಂದೆ ತಾಯಿಗಳಿಂದ ಸೋಲು, ತಂದೆ ತಾಯಿಗಳಿಂದಲೇ ಸಾವು, ಇದು ನೀನೇ ಕೇಳಿಕೊಂಡಿದ್ದು ಮಗನೇ.
ಆ ಆ ಇದು ನ್ಯಾಯವೇ? ಹಾ
ತಂದೆ ತಾಯಿಗಳು ಯುದ್ಧದಲ್ಲಿ ಸಮ್ಮುಖರಾದಾಗ ನನಗೆ ಸಾವು ಬರಬೇಕು ಎನ್ನುವ ಹಾಗೆ ಹುಟ್ಟಿದ ಕ್ಷಣದಲ್ಲಿ ನರಕ ಪಾಲದಲ್ಲಿ ನಿನ್ನ ಬೆಳವಣಿಗೆ ಎನ್ನುವುದಾಯಿತು.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ತಂದೆ ತಾಯಿಗಳು ಯಾರು ಎನ್ನುವ ಹಾಗೆ ನಿನಗೆ ಗೊತ್ತಿಲ್ಲ.
ತಿಳಿದಿಲ್ಲ.
ಅವರನ್ನ ಶೋಧಿಸುವುದಕ್ಕೆ ಮುಂದಾದೆ.
ಆ
ಯಾರು ಎನ್ನುವ ಹಾಗೆ ತಿಳಿಯದೇ ಇರುವಂತಹ ಕಾರಣಕ್ಕಾಗಿ ಆಸುರಿ ಪ್ರವೃತ್ತಿ ನಿನ್ನಲ್ಲಿ ಮನೆ ಮಾಡಿತು.
ಹ್ಮ್ ಹಾ ಹಾ ಹ್ಮ್
ಎಲ್ಲವರನ್ನೂ ಹಿಂಸಿಸಿ ತಂದೆ ತಾಯಿಗಳು ಯಾರು ಎನ್ನುವ ಹಾಗೆ ಶೋಧಿಸುವುದಕ್ಕೆ ಮುಂದಾದೆ.
ಹಾ ಹ್ಮ್
ಕೊನೆಗೂ ನಾವು ಎನ್ನುವುದು ನಿನಗೆ ಅರ್ಥ ಆಯಿತು.
ಹ್ಮ್
ನಿನ್ನ ಆಸುರಿ ಪ್ರವೃತ್ತಿಯಿಂದ ಭೌಮಾಸುರನಾದ ನೀನು ನರಕಾಸುರನಾದೆ.
ಹಾ ಹಾ
ಭೂಮಿದೇವಿಯ ಮಗಳು ನೀನು.
ಹೌದು.
ನನ್ನೊಟ್ಟಿಗಿರುವಂತಹ ಸತ್ಯಭಾಮ ದೇವಿಯೇ ಭೂಮಿದೇವಿಯಾಗಿದ್ದವಳು.
ಆ ಆ ಹಾ
ಈ ಸಂದರ್ಭದಲ್ಲಿ ನೀನೇನು ನಿನ್ನ ತಪ್ಪಿನ ಅರಿವೇನು ಎನ್ನುವುದಾಯ್ತಲ್ಲ.
ಹೌದು.
ನಿನ್ನ ಭಕ್ತಿಗೆ ಮಣಿದಿದ್ದೇನೆ.
ಹಾ
ಏನಾಗಬೇಕು, ಏನು ಬೇಕು?
ಓ ತಂದೆ,
ಪಾಲಿಸು ಮುಕ್ತಿ ಚಂದ್ರಾರ್ಕರಿಪ್ಪಲ್ನೆಗೋ, ಪಾಲಿಸು ಮುಕ್ತಿ ಚಂದಾರ್ಕರಿ ಪಲ್ನೆಗೌ ಮೂಲೋಕ ಕೊಂಡಾಡುವಂತೆ ಮೇಲಾದ ಕೀರ್ತಿಯು ಮೆರೆಯುವಂತದ ಕಾರ್ಯ ಬೇಡುವೆ ನಡೆಸಬೇಕಾದನು.
ಓ ತಂದೆ, ನನ್ನ ಬದುಕೇ ಸಾರ್ಥಕವಾಯಿತು. ಈ ಪ್ರಪಂಚದಲ್ಲಿ ನಿನ್ನನ್ನು ಹಲವು ನಾಮಗಳಿಂದ ಕೊಂಡಾಡುವಂತಹ ಭಕ್ತ ಕೋಟಿಗಳು ನಿನ್ನ ಪಾದವನ್ನು ಸ್ಪರ್ಶಿಸುವ ಮೂಲಕವಾಗಿ ತಮ್ಮ ಬದುಕನ್ನ ಭಾವನೆಗೊಳಿಸಿಕೊಳ್ಳುವುದಕ್ಕೆ ಗಮನ ಮಾಡ್ತಾರೆ. ಆದ್ರೆ ನರಕಾಸುರ ಹಾಗಲ್ಲ, ಭಗವಂತನಿಗೇ ಮಗನಾಗಿ ಜನಿಸಿದವನಿದ್ದಾನೆ. ಆದ್ರೆ ಒಂದು ತಂದೆ, ಯಾವ ತಂದೆ ತಾಯಿಯ ಆಶ್ರಯ, ತಂದೆ ತಾಯಿ ಕೊಟ್ಟಂತ ಸಂಸ್ಕಾರದ ಅಡಿಯಲ್ಲಿ ಮಕ್ಕಳು ಬೆಳೆಯಲಿಲ್ವೋ ಆ ಮಕ್ಕಳು ಪ್ರಪಂಚ ಮುಖದಲ್ಲಿ ಹೇಗೆ ಬೆಳೀತಾರೆ ಎಂಬುದಕ್ಕೆ ಉದಾಹರಣೆ ಎನ್ನುವ ಹಾಗೆ ನಾನೇ ಇದ್ದೇನೆ ನರಕಾಸುರ ಎನ್ನುವ ಹಾಗೆ. ತಂದೆ, ಇನ್ನು ಮುಂದೆ ನನ್ನದಾದಂಥ ಬೇಡಿಕೆ ಒಂದೇ ಒಂದೇ, ನಿನ್ನದ್ದಾದಂತಹ ನಾಮಗಳು ಜಗತ್ತಿನಲ್ಲಿ ಎಲ್ಲಿ ತನಕ ಉಚ್ಚರಿಸಲ್ಪಡ್ತದೆಯೋ ಅಲ್ಲಿ ತನಕ ನನ್ನದ್ದಾದಂತಹ ಹೆಸರು ಶಾಶ್ವತವಾಗಿ ಉಳಿಯಬೇಕು.
ಏನದು?
ಮಾತ್ರವಲ್ಲ, ಇಷ್ಟರವರೆಗೆ ಮಾಡಿದಂತಹ ಯಾವುದೇ ಒಂದು ತಪ್ಪಿನ ಕಾರ್ಯವೇ ಇದ್ರೂ ಸಹ ಅದು ನನಗೆ ತಿಳಿಯದೇ ಮಾಡಿದಂತಹ ಅಪರಾಧ, ಅದಕ್ಕೆ ಕ್ಷಮೆಯನ್ನು ಕೊಟ್ಟು ನನಗೆ ಮೋಕ್ಷವನ್ನು ಕರುಣಿಸಬೇಕು ಅಂತ ಕೇಳಿಕೊಳ್ತೇನೆ.
ತಾನು ಎನ್ನುವುದು ಅಹಂಕಾರ, ತನ್ನಿಂದಲೇ ಎನ್ನುವುದು ಅಜ್ಞಾನ ಎನ್ನುವ ಸತ್ಯದ ಅರಿವಾಯಿತು.
ಆ ಹಾ ಓ
ಮಗು, ಆಚಂದ್ರಾರ್ಕವಾಗಿ ನಿನ್ನ ಹೆಸರು ಪ್ರಪಂಚದಲ್ಲಿ ಶಾಶ್ವತವಾಗಿ ಉಳಿಯಬೇಕು.
ಆ
ನಿನ್ನ ಹೆಸರಿನ ಮೂಲಕವಾಗಿಯೇ ಜನರು ಹಬ್ಬವನ್ನು ಆಚರಿಸುವಂತಾಗಲಿ.
ಹೇಗದು?
ಚತುರ್ದಶಿ ಹೊತ್ತು ಇಂತಹ ಚತುರ್ದಶಿಯನ್ನ ನರಕ ಚತುರ್ದಶಿ ಎನ್ನುವ ಹಾಗೆ ಇಡೀ ಪ್ರಪಂಚವೇ ಹಬ್ಬವನ್ನಾಗಿ ಆಚರಿಸಲಿ.
ಆ ಹಾ ಹಾ
ಮೋಕ್ಷವನ್ನ ಕೊಡಬೇಕು ಅಂತಾದ್ರೆ ಮೊದಲಿನ ದುರ್ಗುಣವನ್ನ ಕೊಡ್ತೇನೆ.
ಹಾ.
ಹೀಗೆ
ಆ.
ಭಾಮ ದುಷ್ಟನಾದಂತಹ ನರಕನ ಮರ್ದನವಾಯಿತು. ಅವನ ಅದಮ್ಯವಾದಂತಹ ಭಕ್ತಿ ಎನ್ನುವುದು ಅವನ ಈ ಮೋಕ್ಷಕ್ಕೆ ಕಾರಣವಾಯಿತು. ಆದರೆ ಪ್ರಪಂಚ ಇದರಿಂದ ಒಂದನ್ನು ತಿಳಿಯಬೇಕು.
ಏನು?
ನನ್ನ ಉದ್ದೇಶವು, ನನ್ನ ಸಂಕಲ್ಪವು ಧರ್ಮ ಸಂಸ್ಥಾಪನೆ. ಈ ಧರ್ಮ ಸಂಸ್ಥಾಪನೆಯ ಕಾರ್ಯದಲ್ಲಿ, ಕಾರಣದಲ್ಲಿ ಯಾರೇ ಆಗಿರಲಿ, ಮಗುವೇ ಆಗಿದ್ರು ಅವನನ್ನ ಕೊಲ್ಲುವುದು ನನ್ನ ಕರ್ತವ್ಯ. ಮಾಮನಾದಂತಹ ಕಂಸನನ್ನ ಕೊಂದೆ, ಮಗನಾದಂತಹ ಇವನನ್ನು ಕೊಂದೆ. ಕಾರಣ ಏನು? ಇಲ್ಲಿ ಸಂಬಂಧಗಳಿಗಿಂತ ಧರ್ಮ ಇಲ್ಲಿ ನೆಲೆಯಾಗುವುದು ಮುಖ್ಯ ಎನ್ನುವ ಕಾರಣಕ್ಕಾಗಿ ದೇವತೆಗಳ ಸುವಸ್ತುಗಳನ್ನೆಲ್ಲವನ್ನು ನಾವು ಸಂಗ್ರಹಿಸಿದ್ದಾಯಿತು.
ಸರಿ. ಇದನ್ನು ದೇವಲೋಕಕ್ಕೆ ಮುಟ್ಟಿಸಬೇಕಲ್ಲ.
ದೇವಲೋಕಕ್ಕೆ ಕೊಂಡೊಯ್ಯಬೇಕು. ಜೊತೆಗೆ ನಿನಗೆ ಕೊಟ್ಟು ಮಾತುಂಟು, ಪಾರಿಜಾತ ಪುಷ್ಪ, ಆ ವೃಕ್ಷವನ್ನು ಕೊಡ್ತೇನೆ, ಖಂಡಿತವಾಗಿ ಅದನ್ನು ಕೊಡಿಸ್ತೇನೆ.
ಹೌದು. ಸರಿ.
ಆ ಕಡೆಯಲ್ಲಿ ನೋಡಿದ್ಯಾ, ನರಕಾಸುರನ ಮಕ್ಕಳಾದಂತಹ 16,000 ಜನ ಹೆಂಗಳೇ, ಅವರೆಲ್ಲ ಅನಾಥರಾಗಿದ್ದಾರೆ ಎನ್ನುವ ಹಾಗೆ ಹೇಳ್ತಾ ಇದ್ದಾರೆ.
ಹೆಂಗಳೇ
ಅವರಿಗೆಲ್ಲವರಿಗೂ ನಾನೇ ಬದುಕನ್ನ ಕೊಡ್ತೇನೆ, ಯಾಕೆಂದ್ರೆ ಅನಾಥರಾಗಬಾರದು ಎನ್ನುವ ಕಾರಣಕ್ಕಾಗಿ ಅವರನ್ನೆಲ್ಲವರನ್ನು ಒಂದುಗೂಡಿಸಿಕೊಂಡು ನಡೆಯೋಣ.
ಸರಿ.